ನೋಡು, ನನ್ನ ನಿನ್ನ ಮದುವೆ ಆಗಿ 55 ವರ್ಷ ಆಯ್ತು. ಇದುವರೆಗೂ ಭಗವಂತ ನಮಗೆ ಕೊಡಬಾರ್ದು ಕಷ್ಟ ಎಲ್ಲ ಕೊಟ್ಟಿದ್ದಾರೆ. ಅದೇ ಥರ ಜನಗಳಿಗೆ ಎಷ್ಟೋ ಪ್ರೀತಿಯನ್ನು ನಮಗೆ ಕೊಟ್ಟ. ನಾವು ಸುಖ ಕೊಟ್ಟಾಗ ಮೈಬಾರ್ದು, ದುಃಖ ಕೊಟ್ಟಾಗ ದೇವರ ತೆಗಳಬಾರ್ದು. ಆದ್ದರಿಂದ ಇದು ಮನುಷ್ಯರ ರೋಗ ಬರ್ತದೆ, ಮರಕ್ಕೆ ರೋಗ ಬರ್ತದೆ. ಈ ಥರ ಕಾಯಿಲೆ ಎಷ್ಟೋ ಬಂದಟ್ಟೋಗಿದೆ. ಅವಾಗ ತಡೆಯೋ ಶಕ್ತಿ ಇತ್ತು, ಸುಮ್ಮನೆ ಅವಾಗ ಎಂಥ ಇದರಲ್ಲಿ ತಡೆಯುವಂಥ ಕಷ್ಟ ನಮಗೆ ಶಕ್ತಿ ಕೊಟ್ಟಿದ್ದೆ ಭಗವಂತ. ಏನಾಯ್ತು, ಭಗವಂತ ಒಂದೇ ಸಮಯ ಇಟ್ಟಿರಲ್ಲ, ಯಾಕಂದರೆ ಬೇರೆಯವ್ರ ಕಡೆನೂ ಗಮನ ಕೊಡ್ಬೇಕು. ಅದೇ ಥರ ಎಲ್ಲರೂ ನೋಡಿ ಚೆನ್ನಾಗಿ ನೋಡ್ಕೊಳ್ಬೇಕು.
ನಾವು ರಾಜ್ಕುಮಾರ್ ಬಿ ಸರೋಜ ಇದ್ದಂಗೆ ಭಾಗ್ಯವಂತರ ಪಿಕ್ಚರ್.
ಹಾಗೆ ಆಗ್ಲಮ್ಮ.